ನಮ್ಮ ಪಕ್ಷದಲ್ಲಿ ಕುರ್ಚಿ ಫೈಟು ಏನಿಲ್ಲ ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರಿನಲ್ಲಿ ಪರಿಷತ್ ಸದಸ್ಯ ಡಿ ಕೆ ಹರಿಪ್ರಸಾದ್ ಅವರು ಮಾತನಾಡಿದ್ದಾರೆ ಕುರ್ಚಿ ಫೈಟ್ ಏನಿಲ್ಲ ಎಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ರಾಹುಲ್ ಗಾಂಧಿ ಅವರ ಭೇಟಿಗೆ ನಾನು ಹಾಗೂ ಡಿ ಕೆ ಶಿವಕುಮಾರ್ ಕೇಳಿದ್ದು ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೇಳಿದ್ವಿ ಚಿಕ್ಕಮಗಳೂರಿನಲ್ಲಿ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದ್ ಹೇಳಿಕೆ ಕೊಟ್ಟಿದ್ದಾರೆ ನಾನು ದೆಹಲಿಗೆ ರಾಜ್ಯದ ವಿಷಯದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗಿಲ್ಲ ವೋಟ್ ಚೋರಿ ಸಮಾವೇಶದ ಕುರಿತು ಚರ್ಚೆಗೆ ಹೋಗಿದ್ದು ರಾಜ್ಯದ ವಿಚಾರವನ್ನು ನಾನು ಚರ್ಚೆ ಮಾಡೋದೇ ಇಲ್ಲ ಸಿಎಂನ ಆಯ್ಕೆ ಮಾಡಿದ್ದು ಸಿ ಎಲ್ ಪಿ ಸಭೆ ಏನೇ ಇದ್ರೂ ಕೂಡ ಅಲ್ಲೇ ಆಗಬೇಕು ಅಂದರೆ ಸಿ ಎಲ್ ಪಿ ಸಭೆಯಲ್ಲೇ ಆಗಬೇಕು ವ್ಯಾಪಾರ ಅಂತ ನಾನು ಒಪ್ಪೋದಿಲ್ಲ ಐದು ಜನರ ಮಧ್ಯೆ ಮಾತಾಗಿರಬಹುದು ಹಾಗಿದ್ರೆ ತೀರ್ಮಾನ ಆಗಿದೆ ಅಂತ ಹೇಳಬಹುದಾಗಿತ್ತು ಆದರೆ ಪಕ್ಷಕ್ಕೆ ಎಲ್ಲಾ ನಾಯಕರು ಕಾರ್ಯಕರ್ತರು ದುಡಿದಿದ್ದಾರೆ ಚಿಕ್ಕಮಗಳೂರಿನಲ್ಲಿ ಪರಿಷತ್ ಸದಸ್ಯ ಬಿ ಕೆ ಹರಿಪ್ರಸಾದ್ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಅದೇನಾದ್ರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನ ಮಾಡೋರು ಸಹ ಎಲ್ಲರೂ ಸಹ ಕಾಯಬೇಕಾಗುತ್ತೆ ನಾನು ಸಮಯ ಕೇಳಿರೋದು ಯಾವ ವಿಚಾರ ಅವ್ರ ಸಮಯ ಕೇಳೋದು ಯಾವ ವಿಚಾರ ಬಹಳ ನಮ್ಮ ವಿಚಾರಗಳು ಅಲ್ಲಿ ನಾನೊಬ್ಬ ವರ್ಕಿಂಗ್ ಕಮಿಟಿ ಸದಸ್ಯ ಹರಿಯಾಣದ ಉಸ್ತುವಾರಿ ವಹಿಸಿರ್ತೀವಿ ಒಂದು ವಹಿಸಿದ್ದೀನಿ ಹದಿನಾಲ್ಕನೇ ತಾರೀಕು ನಾವು ರಾಮ್ಲೀಲಾದಲ್ಲಿ ದೊಡ್ಡ ಓಟ್ ಚೋರಿ ವಿರುದ್ಧ ಒಂದು ದೊಡ್ಡ ಸಮ್ಮೇಳನವನ್ನು ಮಾಡ್ತಾ ಇದೀವಿ ರಾಮ್ಲೀಲಾ ಮೈದಾನದಲ್ಲಿ ಈ ವಿಚಾರಗಳೆಲ್ಲ ಭಾಳಷ್ಟು ವಿಚಾರಗಳು ಚರ್ಚೆ ಮಾಡಲಿಕ್ಕೆ ಹೋಗ್ತೀವಿ ರಾಜ್ಯದ ವಿಚಾರದಲ್ಲಿ ನಾವು ಚರ್ಚೆ ಮಾಡಲಿಕ್ಕೆ ಹೋಗೋಲ್ಲ ನಾನು ಚರ್ಚೆ ಮಾಡೋದೇ ಇಲ್ಲ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ಸಿ ಎಲ್ ಪಿಯ ಸಭೆ ಅದಕ್ಕೆ ಅಬ್ಸರ್ವರ್ಸ್ ಬಂದಿದ್ದರು ಅಬ್ಸರ್ವರ್ಸ್ ಏನು ರಿಪೋರ್ಟ್ ಕೊಟ್ಟಿದ್ದಾರೆ ಅದರ ಮೇಲೆ ಹೈಕಮಾಂಡು ಮತ್ತು ಸಿ ಎಲ್ ಪಿ ತೀರ್ಮಾನ ಅದು ಏನಾದರೂ ತೀರ್ಮಾನ ಆಗ್ಬೇಕಂದ್ರೆ ಆ ಒಂದು ಮಧ್ಯದಲ್ಲಿ ಆಗಬೇಕು ವಿನಃ ಬಾಕಿದೆಲ್ಲ ಹೂ ಹೋಗಬೇಕು ವ್ಯಾಪಾರ ಅಂತ ನಾನು ಒಪ್ಪೋಗ್ತಾ ತಯಾರಿಲ್ಲ ಐದು ಜನದ ಮತ್ತ ಮತ್ತಿಗೆ ಮಾತಾಗಿರ್ಬೋದು ಆದರೆ ಅದರ ತೀರ್ಮಾನ ಆಗಿರ್ತಕ್ಕಂಥದ್ದು ಹೈಕಮಾಂಡು ಮತ್ತು ಸಿ ಎಲ್ ಪಿ ಮಧ್ಯದಲ್ಲಿ ಆ ಥರ ತೀರ್ಮಾನ ಆಗಿದೆ ಇವರು ಸಿ ಎಲ್ ಪಿಗಿನಲ್ಲಿ ಹೇಳ್ಬೋದು ಇತ್ತಲ್ಲ ಈ ಥರ ತೀರ್ಮಾನ ಆಗಿದೆ ಅಂತ ಹೇಳಿ ಆದ್ದರಿಂದ ಪಕ್ಷಕ್ಕೆ ಎಲ್ಲರೂ ಸಹ ದುಡಿದಿದ್ದಾರೆ ದೊಡ್ಡ ದೊಡ್ಡ ಎಲ್ಲ ನಾಯಕರು ಎಲ್ಲ ಕಾರ್ಯಕರ್ತರು ದುಡಿದಿದ್ದಾರೆ ಆದ್ದರಿಂದ ನಾವು ಈಗಿನ ಕಾಲಘಟ್ಟದಲ್ಲಿ ಯಾವ ಪರಿಸ್ಥಿತಿಯಲ್ಲಿದ್ದೀವಿ ಅದನ್ನು ಗಂಭೀರವಾಗಿ ಯೋಚನೆ ಮಾಡಿ ಮಾಡಬೇಕೆ ವಿನಃ ಇದು ಪವರ್ ಸ್ಟ್ರಗಲ್ ಆಗಬಾರ್ದು ವಿರೋಧ ಅಲ್ಲ ರಾಜಕೀಯವಾಗಿ ಹಲವಾರು ವಿಶ್ಲೇಷಣೆಗಳು ಚಿಂತನೆಗಳು ಬರುತ್ತೆ ಯಾವುದೇ ಸಂದರ್ಭದಲ್ಲಿ ನಾವು ಹೆಚ್ಚಿನ ಎಚ್ಚರ ವಹಿಸಿ ಮಾಡಬೇಕಾಗಿರ್ತಕ್ಕಂಥ ವಿಚಾರ ಇದು ಈ ಈ ಒಂದು ಪ್ರ ಪವ ಅದಕ್ಕೆ ಪವರ್ ಸ್ಟ್ರಗಲ್ ಅಂತ ಹೇಳೋದು ಇದಕ್ಕೆ ನಮ್ಮ ಹಿರಿಯರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿದ್ದಾರೆ ರಾಹುಲ್ ಇದ್ದಾರೆ ಹೈಕಮಾಂಡ್ ಇದೆ ಇವುದು ತೀರ್ಮಾನ ಮಾಡುತ್ತೆ ಅಲ್ಲಿವರೆಗೂ ಎಲ್ಲರೂ ಸಹ ಆದಷ್ಟು ಈಗ ನೀವು ಸಹ ನನ್ನಲ್ಲಿ ಏನೇನೋ ಹೇಳಿಸ್ತಾ ಇದ್ದೀರಿ ಆದಷ್ಟು ಮಾಧ್ಯಮದಲ್ಲಿ ಹೋಗೋದು ಕಮ್ಮಿ ಮಾಡಬೇಕು ಅಷ್ಟು ನಾನು ತೀರ್ಮಾನ ಆಗಿದೆ ಅಲ್ಲಿ ಈಗ ತೀರ್ಮಾನ ತೆಗೆದುಕೊಳ್ಬೇಕಾಗಿರೋದು ಹೈಕಮಾಂಡ್ ಅದನ್ನ ಅದನ್ನು ಹೇಳಿ ನಾನು ನಾನು ಏನು ಸಲಹೆ ಕೊಡ್ತೀನಿ ಅಂತ ನಾನು ಕೇಳಿದಾಗ ಸಲಹೆ ಕೊಡ್ತೀನಿ ಈಗಲೇ ಹೇಳ್ಬಿಟ್ರೆ ಅದೆಲ್ಲ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ನೋಡಿ ಖಾರ್ಗೆ ಸಾಹೇಬರು ವೀರಬ್ ಮೊಯ್ಲಿ ಅವರು ರೆಹಮಾನ್ ಖಾನ್ ಬಿಟ್ಟರೆ ನಾನೇ ಹಿರಿಯ ಕಾಂಗ್ರೆಸ್ಗೆ ಇರೋದು ಯಾವುದೇ ಒಂದೇ ಒಂದು ದಿವಸ ಪಕ್ಷ ಬಿಡದೆ ನಿರಂತರವಾಗಿ ಐವತ್ತೊಂದು ವರ್ಷ ಈ ಪಕ್ಷದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಜವಾಬ್ದಾರಿ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಇದೇ ಚಿಕ್ಕಮಗ್ಳೂರಲ್ಲಿ ಇಂದಿರಾ ಗಾಂಧಿ ಚುನಾವಣೆಯಿಂದ ಹಿಡಿದು ಇಲ್ಲಿ ತನಕ ನಿರಂತರವಾಗಿ ಸತತವಾಗಿ ಪಕ್ಷದಲ್ಲಿ ಕೆಲಸ ಮಾಡಿರೋದು ಯಾರಾದ್ರೂ ಇದ್ದಿರೋದು ನಾನು ಒಬ್ಬನೇ ಅದು ನನ್ನ ಪ್ಯಾಷನ್ ಅಂತ ನೋಡ್ರಿ ನನ್ನ ಉತ್ಸಾಹ ಪಕ್ಷದಲ್ಲಿ ಕೆಲಸ ಮಾಡತಕ್ಕಂಥದ್ದು ಸರ್ಕಾರ ಅಧಿಕಾರ ಅದೇ ದೊಡ್ಡದು ಅಂತ ಹೇಳಿ ಜನ ಕೆಲವರು ಭಾವಿಸಿರ್ಬೋದು ನನಗದು ದೊಡ್ದಲ್ಲ ನನ್ನ ಪಕ್ಷ ಬಹಳ ಮುಖ್ಯ ಪಕ್ಷದ ಸಿದ್ಧಾಂತಗಳು ಬಹಳ ಮುಖ್ಯ ಪಕ್ಷಕ್ಕೆ ಹಾನಿ ಆಗ್ತಾ ಇದೆ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಸಹ ಯೋಚನೆ ಮಾಡಬೇಕಾಗಿದೆ ಕುರ್ಚಿ ಫೈಟಿಂಗ್